ಅಮ್ಮ ವಸುಂಧರಿ ಅನ್ನೋ ಹೆಸರೇ ನನಗೆ ಜಾನಕಿ ರಾಜು ಹಿಡಿದು ತಂದು ಹೆಸರಿತ್ತು. ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದ್ರೆ, ಪದ್ಯಕ್ಕೆ ಕಾವ್ಯಕ್ಕೆ ಕೆಲವರೇನು ಹೇಳ್ತಾರೆ ಗೊತ್ತಾ, ಹೀಗೆ ಬರಿಬೇಕು, ಹೀಗೆ ಬರಿಬೇಕು, ಹೀಗೆ ಬರಿಬೇಕು ಅಂತ. ಹೀಗೆ ಬರಿಬೇಕಾಗೇನಿಲ್ಲ. ಅಲ್ಲಿ ಗದ್ಯವೂ ಬಂತು, ಪದ್ಯವೂ ಬಂತು, ಲಯವೂ ಬಂತು, ಗಮಕವೂ ಬಂತು. ನೋಡಿದ್ರ ಗೂಗಲ್ ಯೂಟ್ಯೂಬ್ ಅನ್ನ? ಅವರ ಕಾಳಜಿ ಏನಂದ್ರೆ, ನಾನು ನೋಡಿದ್ದೇ ಇಲ್ಲ, ಕರ್ನಾಟಕದ ಎಲ್ಲ ಜಿಲ್ಲೆಗಳನ್ನ ಸೇರಿಸಿ ಅವ್ರು ಬರೆದಿದ್ದಾರೆ. ಆ ಜಿಲ್ಲೆಗಳನ್ನ ಸೇರಿಸಿ ಬರೆದಿದ್ದಾರೆ. ನಾನಿವತ್ತು ಕಾವ್ಯದ ವಿಮರ್ಶೆ ಮಾಡೋದಿಲ್ಲ, ಕಂಟೆಂಟ್ ಬಗ್ಗೆ ನನಗೆ ತುಂಬಾ ತೃಪ್ತಿಯಾಗಿದೆ. ನಾವು ಯಾರು ಅನ್ನುವಂಥ ಪ್ರಶ್ನೆಗೆ ಅವರು ಉತ್ತರಿಸಿದ್ದಾರೆ. ನಾವು ಇನ್ನೊಬ್ಬರ ಬಗ್ಗೆ ಬೇಕಾದಷ್ಟು ಭಾಷಣ ಹೊರಟ್ಬಿಡ್ತೀವಿ, ಅವ್ರು ಹೀಗೆ, ಅವ್ರು ಹಾಗೆ, ಮತ್ತೊಬ್ರು ಹೀಗೆ ಹೇಳ್ತಾನೆ ಇರ್ತೀವಿ. ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡೋದ್ರಲ್ಲಿ ನಾವು ಎತ್ತಿದ ಕೈಯೆಲ್ಲ ಎತ್ತಿದ ಬಾಯಿ. ನಾವು ಯಾರು ಅಂತ ಕೇಳ್ಕೊಳ್ಬೇಕಾದ್ರೆ, ನಾವು ಈ ಭೂಮಿ ಹುಟ್ಟಿಸಿದಂತಹ ಒಂದು ಅಣು. ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ನಮ್ಮೆಲ್ಲ ಜೀವ ಸೃಷ್ಟಿ ಆಗುವಂಥದ್ದು ಪ್ರೋಟೀನ್ ಇಂದ.
ಪ್ರೋಟೀನಿಂದ. ನನಗೆ ಇಷ್ಟವಾದದ್ದು ಇಂಗ್ಲಿಷ್ ಪದಗಳನ್ನು ಸೇರಿಸ್ಕೊಂಡು, ಇಂಗ್ಲಿಷ್ ಟೆಕ್ನಿಕಲ್ ಪದಗಳನ್ನು ಸೇರಿಸ್ಕೊಂಡು ಅದನ್ನೇ ಉಪಯೋಗಿಸ್ಕೊಂಡು ಕನ್ನಡಕ್ಕೆ ಅಳವಡಿಸ್ತಾರಲ್ಲ, ಅದು ನಮ್ಮ ಹಿಂದೂ ಧರ್ಮದ ಥರ. ನಾನು ಸಾಮಾನ್ಯವಾಗಿ ಯಾರಾದರೂ ಮುನ್ನುಡಿ ಬೆನ್ನುಡಿ ಬರೀರಿ ಅಂದರೆ ಪ್ರತಿ ಅಕ್ಷರವನ್ನು ಓದದೆ ಬರೆಯೋದಿಲ್ಲ. ಓದಿ ನನಗೆ ಮನದಟ್ಟಾದರೆ ಬರೀತೀನಿ, ಇಲ್ಲದಿದ್ದರೆ ಸಮಯ ಇಲ್ಲ ಅಂತ ಹೇಳ್ತೀನಿ. ಇದು ಅತ್ಯಂತ ಒಳ್ಳೆಯ ಪುಸ್ತಕ.
ಈ ಜಾನಕಿಯವರ ಕವಿಗಳನ್ನ ವಿಮರ್ಶೆ ಮಾಡಲ್ಲ, ಚೆನ್ನಾಗಿ ಬರೆದಿದ್ದಾರೆ. ಪ್ರೊಫೆಸರ್ ರಾಧಾಕೃಷ್ಣ ಅವರು ತುಂಬ ವಿಮರ್ಶೆ ಮಾಡಿದ್ದಾರೆ. ಪ್ರೊಫೆಸರ್ ಮಲ್ಲೇಪುರಂ ಅವರು ಮುನ್ನಿ ಬಡ ಮುನ್ನುಡಿ ಬರೆದಿದ್ದಾರೆ. ಅವರು ಮಾತು ಹೇಳಿದರು, ಏನ್ರಿ ನಿಮ್ಮ ಸಮುದಾಯದವರು, ನನಗೆ ಆಶ್ಚರ್ಯ ಆಯಿತು, ನಿಮ್ಮ ಸಮುದಾಯದವರು ಸಾಹಿತ್ಯನೇ ಓದಲ್ಲ, ನಿಮ್ಮ ಕೃತಿಗಳನ್ನೆಲ್ಲ ತಗೊಂಡೋಗಿ ಮನೆಗೆ ಪೂಜೆ ಮಾಡೋದ್ರಲ್ಲಿ ಇಟ್ಕೊಂಡಿದ್ದಾರೆ. ಎಷ್ಟೋ ಕವಿತೆ ಇಪ್ಪತ್ತಾರು ಪುಸ್ತಕ ಬರೆದಿದ್ದೀರಾ, ಮೊದಲೇ ಕೊಳ್ಳಲ್ಲ, ಆಮೇಲೆ ಓದಲ್ಲ. ಅಂಥದ್ರಲ್ಲಿ ನಿಮ್ಮದವರು ನಿಮ್ಮವರಂತೆ ಬರೆದಿದ್ದಾರೆ, ತುಂಬ ಚೆನ್ನಾಗಿ ಬರೆದಿದ್ದಾರೆ ಅಂದರು. ನೀವು ಹೋಗಿ ಅಂದರು. ಸರ್, ನನಗೆ ಬೆಳಗ್ಗೆ ಕಾರ್ಯಕ್ರಮ ಇದೆ, ಶೇಷಾದ್ರಿಪುರಂ ಕಾಲೇಜಲ್ಲಿ ಜಸ್ಟಿಸ್ ಶಿವರಾಜ್ ಪಾಟೀಲ್ ಕಾರ್ಯಕ್ರಮ ಇದೆ, ಅಲ್ಲೇ ಆಗುತ್ತೆ, ನಾನು ಹೋಗೋಕ್ಕಾಗಲ್ಲ ಅಂತ. ಇಲ್ಲ, ನೀವು ಹೋಗಲೇಬೇಕು, ನಾನು ಸಾಯಂಕಾಲ ಆದರೆ ಮೈಗ್ರೇನ್ ಬರುತ್ತೆ, ಮಾತಾಡೋಕ್ಕೆ ಆಗಲ್ಲ. ಸುಮ್ಮನೆ ಇದ್ದೆ. ಈ ತಕ್ಷಣ ಪ್ರೊಫೆಸರ್ ಮಾತಾ ರಾಧಾಕೃಷ್ಣ ಅವರು ಬ ನೀವು ಬರಲೇಬೇಕು ಅಂದರು. ಹೆಂಗೋ ಎದ್ದು ಬಿದ್ದು ಬಂದೆ. ಏನು ಸಂತೋಷ ಆಯಿತು ಅಂದರೆ, ಕಾವ್ಯ ಬರೆಯೋದು ದೊಡ್ಡದಲ್ಲ, ಅದನ್ನು ವೈಜ್ಞಾನಿಕವಾಗಿ ಯೂಟ್ಯೂಬ್ ಮಾಡಿ ಒಂದು ಕಲಾತ್ಮಕವಾದಂತಹ ವೈಜ್ಞಾನಿಕ ಜಗತ್ತಿನಲ್ಲಿ ಇವತ್ತು ಜಗಕ್ಕೆ ತಂದುಕೊಟ್ಟಂತಹ ಒಂದು ವಿಜ್ಞಾನವನ್ನು ಕಾವ್ಯ ರೂಪಕ್ಕೆ ತಂದಿರುವಂಥದ್ದು ಮೊದಲನೇದು ಜಾನಕಿಯವರು. ಅದು ಸಂತೋಷ ಆಯಿತು. ಆ
ಅವ್ರನ್ನ ಒಂದು ಗೃಹಿಣಿಯಾಗಿ ನೋಡ್ತಾ ಇದ್ವಿ. ಜೊತೆಗೆ ರಾಜು ಅವರು ಒಂದು ಸಣ್ಣ ಮಗು ಥರ ಎಲ್ಲರೂ ಮಾತಾಡಿಸ್ಕೊಂಡು, ಎಲ್ಲರೂ ಕಾಫಿ ಕೊಡಿಸಿ, ಎಲ್ಲರೂ ಪ್ರೀತಿಯಿಂದ ಮಾತಾಡ್ಸೋಂಥ ಒಂದು ಅಣ್ಣನ ಥರ ತಮ್ಮ ಥರ ನೋಡಿದ್ವಿ ನಾವು. ಒಂದು ವಾರದಿಂದ ಬುಕ್ ಕೊಟ್ಟರು ನನಗೆ. ಇದನ್ನು ಅದು ಎಲ್ಲರೂ ಹಿರಿಯರಲ್ಲಿ ಹೇಳ್ದಂಗೆ ಅಮ್ಮ ವಸುಂಧರ ಅಂದರೆ ಯಾವುದೋ ಕವಿತೆ ಇರ್ತದೆ, ಕಾವ್ಯ ಇರ್ತದೆ, ಅಥವಾ ಯಾವುದೋ ಹೂವು ಬಗ್ಗೆ ಬರೆದಿರ್ತಾರೆ, ತಾಯಿ ಬಗ್ಗೆ ಬರೆದಿರ್ತಾರೆ. ಹತ್ತು ಬುಕ್ಕಲ್ಲಿ ಇವರು ಒಂದು ಬುಕ್ ಅಂತ ಅಂದ್ಕೊಂಡಿದ್ದೆ. ಅದು ಈ ಬುಕ್ ನೋಡಿದ್ರೆ ನಿಜವಾಗ್ಲೂ ನನಗೆ ಆಶ್ಚರ್ಯ. ಜೊತೆಗೆ ಈ ಕಾರ್ಯಕ್ರಮ ಮಿಸ್ ಮಾಡ್ಕೋಬಾರ್ದು ಅಂದ್ಕೊಂಡು ನಾನು ಇವತ್ತು ತುಂಬ ದೂರದಿಂದ ಬಂದೆ. ಇಷ್ಟೇ ಸ್ನೇಹಿತರೆ, ನಿಮ್ಮೆಲ್ಲರ ಪರವಾಗಿ ಇವತ್ತು ಎಷ್ಟೋ ಜನ ನಾಗರಬಾವಿ ಬಂದಿದ್ದಾರಲ್ಲ, ನಿಮ್ಮೆಲ್ಲರ ಪರವಾಗಿ ನಾನು ರಾಜು ಸರ್ಗೆ ಒಂದು ಅಭಿನಂದನೆ ಸಲ್ಲಿಸಲೇಬೇಕು. ಕಾರಣ ಇಷ್ಟೇ, ಎಲ್ಲ ಗಂಡಸರ ಸಾಧನೆ ಹಿಂದೆ ಮಹಿಳೆ ಇರ್ತಾರೆ, ಆದರೆ ಇಲ್ಲಿ ಮಹಿಳೆ ಸಾಧನೆ ಹಿಂದೆ ರಾಜು ಸಾರೇ ಗಂಡಸಿದ್ದಾರೆ.
ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿರುವಂತಹ ಜಾನಕಿ ಮೇಡಮ್ ಮತ್ತು ಡಾಕ್ಟರ್ ರಾಜೀವ್ ಅವರಿಗೆ ಒಂದು ಧನ್ಯವಾದಗಳನ್ನು ತಿಳಿಸುತ್ತಾ, ಮೇಡಮ್ಗೆ ಎಷ್ಟು ಇಂಟ್ರೆಸ್ಟ್ ಇದೆ ಅಂತ ಹೇಳಿದರೆ ಈ ಕವನಗಳ ಬಗ್ಗೆ, ಸಾಹಿತ್ಯದ ಬಗ್ಗೆ ನಮ್ಮ ಒಟ್ಟಿಗೆ ಏನಾದರೂ ಒಂದು ಚರ್ಚೆ ಮಾಡಿದರು ಅಂತಂದರೂ ಕೂಡ ಅವರು ಹೇಳೋದೇ ಫಸ್ಟು ಅವ್ರು ಬರೆದಿರುವಂಥ ಕವನಗಳು. ಅದು ಎಷ್ಟು ನೀಟಾಗಿ ಹೇಳ್ತಾರೆ ಅಂದರೆ, ನಾವು ಅವ್ರ ಜೊತೆ ಕೂತ್ಕೊಂಡ್ರೆ ಒಂದು ಡಿಸ್ಕಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಹೇಳ್ತಿರ್ರಿ, ನಾವು ಕೇಳಿಸ್ಕೊಳ್ತಿರ್ತೀವಿ ಅಂತೀರಿ. ಇವನ್ ನಮ್ಮನ್ನು ಇನ್ವೈಟ್ ಮಾಡೋಕ್ಕೆ ಬಂದಾಗ ಒಂದು ಎರಡು ಸಬ್ಜೆಕ್ಟ್ ಹೇಳಿದ್ರು, ಮೇಡಮ್ ಕೇಳಿಸ್ಕೊಳ್ತಾನೆ ಇರಬೇಕು ಅನಿಸುತ್ತೆ ಅಂತ. ನಾನು ಅರ್ಧ ಗಂಟೆ ಕೂಣಿಸ್ಕೊಂಡು ಕೇಳಿಸ್ಕೊಂಡಿದ್ದೀನಿ ಇದ್ರ ಬಗ್ಗೆ. ಇವತ್ತು ಇವರೇನು ಬುಕ್ಕು ಅಮ್ಮ ವಸುಂದರಿ ಹೆಸರೇ ಒಂದು ಡಿಫ್ರೆಂಟ್ ಆಗಿದೆ. ಅದು ಮಹಿಳೆಯರಿಗೆ ಒಂದು ಇರುವಂತಹ ಆಸಕ್ತಿ, ಒಂದು ಸಾಹಿತ್ಯದ ಬಗ್ಗೆ ಎಲ್ಲ ಮಹಿಳೆಯರಿಗೂ ಬರದೇ ಇರೋಂಥ ಸಹ ಇಂಟ್ರೆಸ್ಟು ಮೇಡಮ್ಗೆ ಬಂದಿದೆ. ಅದರಲ್ಲೂ ತುಂಬ ಚೆನ್ನಾಗಿ ಈ ಕ ಕವನಗಳನ್ನು ಬರೆದಿದ್ದಾರೆ. ಮೇಯ್ನಾಗಿ ಅವರು ನಾಗಮ್ಮ ಆದ ಅವರ ಅಮ್ಮನವರಿಗೆ ಇದನ್ನು ಡೆಡಿಕೇಟ್ ಮಾಡಿದ್ದಾರೆ, ಮತ್ತು ಪಾಪಮ್ಮ ಆದ ಅವರ ಅತ್ತೆಯವರಿಗೆ ಡೆಡಿಕೇಟ್ ಮಾಡಿದ್ದಾರೆ. ಮೇಯ್ನಾಗಿ ಅವರು ಯಾವುದೇ ಗಂಡು ಮಕ್ಕಳ ಹೆಸರು ತಗೊಂಡಿಲ್ಲ, ಯಾವುದೇ ಮಾವನ ಹೆಸರು ಅಥವಾ ತಂದೆ ಹೆಸರು ತಗೊಂಡಿಲ್ಲ. ಅವರ ತಾಯಿ ಮತ್ತು ಅತ್ತೆಯವರ ಹೆಸರಲ್ಲೇ ಈ ಬುಕ್ಕು ನೆನಪಿಗಾಗಿ ಅರ್ಪಣೆ ಮಾಡಿದ್ದಾರೆ. ಇದು ಗ್ರೇಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಬಂಧುಗಳೇ, ನಾವಿಲ್ಲಿ ಎಷ್ಟು ಜನ ಸೇರಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಏನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಅನ್ನೋದು ತುಂಬ ಇಂಪಾರ್ಟೆಂಟು. ಬಂದಿರೋರ ಬಂದಿರೋರೆಲ್ಲ ಓದಬೇಕು ಅಂತ ಏನಿಲ್ಲ, ಓದುವಂಥ ಆಸಕ್ತಿಯನ್ನು ಬೆಳೆಸ್ಕೊಂಡ್ರೆ ಸಾಕು, ಒಂದು ಹತ್ತು ಜನಕ್ಕೆ ನೀವು ಹೇಳ್ತೀರಿ. ಹಂಗಾಗಿ ಜನ ಜಾಸ್ತಿ ಬರಲಿಲ್ಲ ಅಂತೇಳಿ ಜಾನಕಿ ಮೇಡಮ್ ಅವರು ಅವ್ರ ಹೋರಾಟನಾಗಲಿ ಬರಗಾರನಾಗಲಿ ಮತ್ತೊಂದಾಗಲಿ ಅವ್ರು ನಿಲ್ಸೋದೇನು ಬೇಡ. ನಮ್ಮ ನಿಮ್ಮ ಪ್ರಯತ್ನ ನಿರಂತರವಾಗಿ ನಡೀಲಿ ನಡೀಲಿ. ನಾನು ಬರೀ ರಾಜಕಾರಣಿ ರಾಜಕೀಯವಾಗಿ ಇವರು ಹೋರಾಟ ಮಾಡ್ತಿದ್ದಾರೆ ಅಂದ್ಕೊಂಡೆ. ಒಂದೊಂದು ಸರಿ ಸಾಂಗು ಕೂಡ ಹಾಡ್ತಾರೆ, ಅದ್ರ ಜೊತೆಯಲ್ಲಿ ಪುಸ್ತಕ ಬರೆಯುವಂಥ ಹವ್ಯಾಸನೂ ಇದೆ ಅಂತ ನನಗೆ ಗೊತ್ತಿರಲಿಲ್ಲ, ಇವತ್ತು ಗೊತ್ತಾಯಿತು. ಇನ್ನಷ್ಟು ಹೆಚ್ಚು ಹೆಚ್ಚು ಪುಸ್ತಕವನ್ನು ಬರೀಲಿ, ಈ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಕ್ಕಂಥ ಈಗಿನ ಪೀಳಿಗೆಗಳು ಓದ್ತಕ್ಕಂಥ ಪುಸ್ತಕಗಳನ್ನು ಬರೆಯುವಂಥ ಒಂದು ಪ್ರಯತ್ನ ಆಗಲಿ. ಯಾಕೆ.
ನಿಮ್ಮನ್ನು, ಈ ಸಕಲ ಭೂಮಿಯ ಎಲ್ಲರನ್ನೂ ಹೊತ್ತ ಅಮ್ಮ ವಸುಂಧರೆ. ಏನು ಇವತ್ತು ನಾವು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀವಿ, ಈ ಜೈವಿಕ ಅಸ್ತಿತ್ವವನ್ನು ಕೊಟ್ಟಂತಹ ಅಮ್ಮ ವಸುಂಧರೆ. ಇವತ್ತೇನಪ್ಪ ನೂರ ನಲ್ವತ್ತು ಕೋಟಿ ಜನರಿದ್ದೀವಿ ಅಲ್ವಾ, ಬಹುಶಃ ಹೆಚ್ಚಿಗೆ ಇದ್ದೀವಿ, ಏನಪ್ಪ ಇದು ಆರಾಮಾಗಿದ್ದೀವಿ, ಇದರಲ್ಲೇನು ದೊಡ್ಡಸ್ತನ ಇಲ್ಲ ಅಂತ. ನಾವು ನಾನು ಈಗ ಇನ್ನೊಂದು, ನಾನು ಆರರ ದಶಕದಲ್ಲಿದ್ದೇನೆ. ಯಾರೇ ಆದರೂ ಈ ಬಯೋಸೈಕಲ್ ಇದೆಯಲ್ಲ, ಆರರ ದಶಕದಲ್ಲಿದ್ದಾಗ ಉಸಿರಾಟದಲ್ಲಿ ಗಾಳಿ ನಿಂತಾಗ ಏನಾಗತ್ತೆ? ಪಂಚಭೂತಗಳಲ್ಲಿ ವಿಲೀನ. ಹೊಸದೊಂದು ಅದಕ್ಕೆ ರಿಪ್ಲೇಸ್ ಮಾಡೋಕ್ಕೆ ಹೊಸದೊಂದು ಚೈತನ್ಯ ಜನನ, ಕರೆಕ್ಟಾ? ಆ ಚೈತನ್ಯಕ್ಕೆ ನಾವು ತಿಳಿಸಲೇಬೇಕಲ್ಲವೇ? ನಾವು ಹುಟ್ಟಿದ ಊರು, ನಾವು ಆಡುವ ಭಾಷೆ, ನಾವು ಎಲ್ಲಿದ್ದೀವಿ? ಸೂರ್ಯನಲ್ಲಿದ್ದೀವಾ, ಚಂದ್ರನಲ್ಲಿದ್ದೀವಾ, ಬುಧನಲ್ಲಿದ್ದೀವಾ, ಮಂಗಳನಲ್ಲಿದ್ದೀವಾ, ಗುರುವಲ್ಲಿದ್ದೀವಾ? ಎಲ್ಲಿದ್ದೀವಿ? ಅಮ್ಮ ವಸುಂಧರೆ ನಮ್ಮನ್ನು ಹೊತ್ತ ಈ ಭೂಮಿಯಲ್ಲಿ ಇರ್ತಕ್ಕಂಥದ್ದು. ಆಕೆಯನ್ನು ನಾವು ತಿಳಿಸಲೇಬೇಕಲ್ಲವೇ? ನಮಗೆ ಈಗ ನಾವು ಆಕೆ ಎಷ್ಟು ವಯಸ್ಸಿನವಳು? ಆಕೆ ನಾನ್ನೂರ ಐವತ್ನಾಲ್ಕು ವರ್ಷದವಳು. ನಾನ್ನೂರ ಐವತ್ನಾಲ್ಕು ಕೋಟಿ ವರ್ಷದ ಹಿಂದೆ, ಸಾರಿ ವರ್ಷದವಳಲ್ಲ, ಕೋಟಿ ವರ್ಷದವಳು. ನಾನ್ನೂರ ಐವತ್ನಾಲ್ಕು ಕೋಟಿ ವರ್ಷದ ಹಿಂದೆ ಈ ಅಮ್ಮ ಹೆಂಗೆ ಹೆಂಗೆ ರೂಪುಗೊಂಡಳು? ಪ್ರಾರಂಭದಲ್ಲಿ ಈಕೆ ಉಷ್ಣತೆಗೂ ಊಹೆಗೂ ನಿಲುಕದ ಉಷ್ಣತೆಯ ಬೆಂಕಿಯ ಚೆಂಡು. ಆಕೆ ಫಸ್ಟ್ ಉದ್ಭವ ಆಗಿದ್ದು ಹೀಗೆ. ಆಮೇಲೆ ಕ್ರಮೇಣ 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 ಇದು ಬಿಸಿ ಆರುತ್ತಾ ಆರುತ್ತಾ ಸಾಂದ್ರತೆಗೆ ಅನುಸಾರವಾಗಿ ಸೆಟ್ಲ್ ಆಗುತ್ತಾ ಬಂತು. ನಾವು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನಾವು ಸಾಂಬಾರು ಮಾಡ್ಬೇಕಾದ್ರೆ ನಾವು ಹೆಂಗೆ ತಿರುಗಿಸ್ತೀವಿ? ಭಾರವಾದ ಬೇಳೆ ಸಾಂಬಾರೆಲ್ಲ, ಬೇಳೆ ತರಕಾರಿ ಎಲ್ಲ ಕೆಳಗಡೆ ಸೆಟ್ಲ್ ಆಗತ್ತೆ ಅಲ್ವಾ? ಹಾಗೆಯೇ ಈ ಒಂದು ಕೆಮಿಕಲ್ಸ್ ಅಲ್ಲಿ ಯಾವುದು ಭಾರವಾದ ಪದಾರ್ಥಗಳು? ಕಬ್ಬಿಣ, ನಿಕಲ್. ಎಲ್ಲ ಕಡೆನೂ ಅದೇ ತಾನೇ ಭಾರವಾದ ವಸ್ತು. ಸೊ ಈ ಕಬ್ಬಿಣ ನಿಕಲ್ ಭಾರವಾದ ವಸ್ತು ಆ ಸಾಂದ್ರತೆಗೆ ಅನುಸಾರವಾಗಿ ಕೆಳಗಡೆ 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 ಇಳೀತಾ ಇಳೀತಾ ಇಳೀತು. ಏಳು ಖಂಡಗಳನ್ನ ಬಿಲ್ಡಿಂಗ್ ಅಲ್ವಾ ಇದು, ದೊಡ್ಡ ಅಪಾರ್ಟ್ಮೆಂಟ್ ಅಂದ್ರೆ ಏಳು ಖಂಡಗಳು ಹೊತ್ತ ಭೂಮಿ ಪಾಯ ಹಾಕೊಳ್ಬೇಕಲ್ವಾ? ಸೊ ಈ ಒಂದು ಕಬ್ಬಿಣ ನಿಕಲ್ ಇಳೀತು ಇಳೀತು ಇಳೀತು. ಎಷ್ಟು ಮೈಲಿ ಮೆಟ್ಲು ಕಟ್ಕೊಂಡು ಇಳೀತು? ಎಷ್ಟು? ಐದು ಸಾವಿರ ಕಿಲೋಮೀಟರ್ ಕೆಳಗಡೆ. ನಾವು ಹಬ್ಬಬ್ಬ ಅಂದ್ರೆ ಈ ಇದೆಲ್ಲ ಬ ಇದು ಗೋಲ್ಡ್ ಮೈನ್ಸ್ ಆಯಿಲ್ ಎಲ್ಲ ತೆಗಿತೀವಿ. ಹಬ್ಬಬ್ಬ ಅಂದ್ರೆ ಹದಿನೈದು ಕಿಲೋಮೀಟರ್ ಅಷ್ಟೇ. ಹನ್ನೆರಡು ಕಿಲೋಮೀಟರ್ ಅಂದ್ರೆ ಹೋಗ್ತಾ ಹೋಗ್ತಾ ಶಾಖ ಒತ್ತಡ ಹೆಚ್ಚಾಗತ್ತೆ. ಈ ಏರೋ ಫುಲ್ಲು ಏನಿಲ್ಲ, ಆಕ್ಸಿಜನ್ ಏನಿಲ್ಲ ಫುಲ್ಲು. ಸೊ ಇದು ಅತ್ರ ಸೊ ಇಳೀತಾ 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 ಐದು ಸಾವಿರ ಕಿಲೋಮೀಟರ್ ಇಳಿದು ಪಾಯ ಹಾಕೊಂಡು. ಎಷ್ಟಪ್ಪ ಪಾಯ? ಅಷ್ಟು ದೊಡ್ಡದೈತಲ್ಲ. ಸೊ ಸಾವಿರದ ಮುನ್ನೂರು ಕಿಲೋಮೀಟರ್ ಐರನ್ ಮತ್ತು ನಿಕಲ್ನಿಂದಾದ ಒಳಗರ್ಭ ಹಾಕೊಂಡು ಪಾಯ. ಅದ್ರ ಸುತ್ತ ಅದರದೇ ಆದಂತಹ ದ್ರವ ಇದೇನು ಕೊಡುತ್ತೆ? ಇದು ಈ ಅಟ್ಮಾಸ್ಫಿಯರ್ ಇರ್ಬೇಕಲ್ಲ ಹಿಂಗೆ ಕುಸಿತೆ, ಅದಕ್ಕೋಸ್ಕರ ಅದು ಕಾಂತೀಯ ಗುಣವನ್ನು ಕೊಡ್ತಕ್ಕಂಥದ್ದು. ಅದ್ರ ಮೇಲೆ ಇದನ್ನ ನೂರರಷ್ಟು ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಅಂದ್ರೆ ನಾವು ಈಸಿಯಾಗಿ ಅರ್ಥ ಮಾಡ್ಕೋಬೇಕಂದ್ರೆ three thousand kilometres, one plus two three thousand kilometres ದಪ್ಪದ್ದು mantle, ಕೆಂಪಗೆ ಸುರಿಯುತ್ತಿರುವ ಸಿಲಿಕಾನ್ ಮತ್ತು ಮ್ಯಾಗ್ನೀಷಿಯಂ ಪದರ. ಫಸ್ಟು ನೀಟ್ಲೆ ನಿಕಲ್ ಐರನ್ ಮತ್ತೆ ಮಿಕ್ಸ್ ಆಯಿತು, ಇಷ್ಟೊಂದು. ಆಮೇಲೆ ಹಾಗೆ ಆಕ್ಸಿಜನ್ ಬಂದ್ಬಿಡ್ತಾ. ಐನೂರು ಕೋಟಿ ವರ್ಷದಿಂದ ನಾವು ಉಸಿರಾಡಿದ ಆಕ್ಸಿಜನ್ ಇದೆಯಾ? ಆಕ್ಸಿಜನ್ ಅಂದ್ರೆ ಓಟು. ಸೊ ಇದನ್ನ ಕೋಟ್ಯಾಂತರ ವರ್ಷ ಆಕೆ ಕಷ್ಟಪಟ್ಟು ಮಾರ್ಪಾಡು ಹೊಂದಿ ಮಾರ್ಪಾಡು ಹೊಂದಿ ಮಾರ್ಪಾಡು ಹೊಂದಿ ಮಾರ್ಪಾಡು ಹೊಂದಿ ಕೇವಲ ಹತ್ತು ಕೋಟಿ ವರ್ಷಗಳ ಹಿಂದಷ್ಟೇ ನಮಗೆ ಏಕ ಏಕಕೋಶ ಜೀವಿ ಉತ್ಪತ್ತಿ, ಪಾಚಿ ಪಾಚಿಯಿಂದ ಗಿಡ ಹಂಗೆ ಅವು ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೀರ್ಕೊಂಡು ಆಕ್ಸಿಜನ್ ಅನ್ನು ನಮಗೆ ಶೇಖರಿಸಿ ಕೊಟ್ಕೊಂಡು ಹಂಗೆ ಆಕ್ಸಿಜನ್ ಉತ್ಪತ್ತಿ ಆಗಿಸ್ಕೊಂಡು ಹಂಗೆ ಈ ಅಮ್ಮ ವಸುಂಧರಿ ಆಮ್ಲಜನಕವನ್ನು ಕೊಟ್ಟು ತಾನು ಶ್ರಮಪಟ್ಟು ಇಷ್ಟು ಮಾರ್ಪಾಟುಗಳನ್ನು ಒಂದು ಕೋಟಿ ಕೋಟಿ ವರ್ಷಗಳು ಮಾರ್ಪಾಟುಗಳನ್ನು ಹೊಂದಿ ಜೀವಿಯನ್ನು ಕೊಟ್ಟಲು. ನೋಡಿ, ಈಗ ಬೇರೆ ಗ್ರಹ ಬರಕ್ಕಾಗಿದೆಯಾ? ಸೂರ್ಯ, ಸೂರ್ಯನಿಂದ ಈ ತಾಯಿ ಪಡೆಯಲು ಬೆಳಕನ್ನ. ಆ ಸೂರ್ಯನಲ್ಲಿ ಆಯ ಏಳು ಕೋಟಿ ಏಳು ಮಿಲಿಯನ್ ಡಿಗ್ರಿ ಸೆಂಟಿಗ್ರೇಡ್ ಇರುತ್ತೆ. ಸೊ ನಾವು ಅಷ್ಟರಲ್ಲಿ ಇರ್ತೀವ ಇರ್ತೀವ ಸೊ ಈ ಆಳದಲ್ಲಿ ಸಾವಿರದಷ್ಟು ಐದು ಸಾವಿರದ ಡಿಗ್ರಿ ಸೆಂಟಿಗ್ರೇಡ್ ಇದೆ ಆ ಗರ್ಭದಲ್ಲಿ. ಅದ್ರ ಮೇಲೆ ನಾವು ಎಷ್ಟು ಸೆಂಟಿಗ್ರೇಡ್ ಅಲ್ಲಿ ಇರ್ತೀವಿ? ನಾವು ನಮ್ಮ ಎಷ್ಟು ಟೆಂಪ್ರೇಚರು ನಮ್ದು ಇಲ್ಲಿನ ಟೆಂಪ್ರೇಚರು ಎಷ್ಟು? ಮ್ಯಾಕ್ಸಿಮಮ್ ಐವತ್ತು ಡಿಗ್ರಿ ಅಷ್ಟೇನಾ ಸರ್? ನೂರಾದ್ರೆ ನಾವೇನಾಗ್ತೀವಿ ಸರ್? ಸತ್ತೋಗ್ತೀವಿ. ಸೊ ಒಳಗಡೆ ಐದು ಸಾವಿರದಿಂದ ಮೇಲೆ ಬಂದಾಗ ಐವತ್ತು. ಇಷ್ಟು ಆ ತಾಯಿ ನಮಗೆ ಇದನ್ನ ತಡಿ ಇದನ್ನು ತಡೆಯೋಕ್ಕೋಸ್ಕರ ಮೇಲಿನ ಪದರ ಹಾಕೊಂಡಿದ್ದಾಳೆ. ಅದು ಟೆಕ್ಟೋನಿಕ್ ಪ್ಲೇಟ್ಸ್ ಅಂತ. ಸೊ ಆ ಟೆಕ್ಟೋನಿಕ್ ಪ್ಲೇಟ್ಸ್ ಅದನ್ನೆಲ್ಲ ಮುಚ್ಚತ್ತೆ. ಇನ್ನೂರು ಕಿಲೋಮೀಟರ್ ದಪ್ಪ ಇದು. ಸೊ ಇದು ಬರ್ತಾ ಬರ್ತಾ ಐದು ಸಾವಿರ, ಅದು ಮೂರು ಸಾವಿರ ಆಗುತ್ತೆ, ಆಮೇಲೆ ಸಾವಿರ, ಆಮೇಲೆ ಅದು ಹಾಗೆ ಈ ಟೆಕ್ಟೋನಿಕ್ ಪ್ಲೇಟ್ಸ್ ಅದನ್ನ ಮುಚ್ಚಿ ನಮಗೆ ಕೂಲ್ ಆಗಿರ್ತಕ್ಕಂಥ ಐವತ್ತು ಡಿಗ್ರಿ ಸೆಂಟಿಗ್ರೇಡ್ ಅನ್ನು ಇಷ್ಟು ಶ್ರಮಪಟ್ಟು ಅಮ್ಮ ವಸುಂಧರೆ ಯಾವ ಗ್ರಹದಲ್ಲೂ ಇಲ್ಲ ಅಲ್ವಾ? ಜೀವಿ ಇದೆಯಾ? ಯಾವ್ದಾದ್ರು ಗ್ರಹದಲ್ಲಿ ಜೀವಿ ಇದೆಯಾ ಸರ್? ಸೂರ್ಯನಲ್ಲಿ ಏಳು ಮಿಲಿಯನ್ ಡಿಗ್ರಿ ಸೆಂಟಿಗ್ರೇಡ್ ಬದುಕ್ತಾರ ಯಾರಾದ್ರೂ? ಚಂದ್ರನಲ್ಲಿ ಅದು ಸೂರ್ಯನ ಬೆಳಕನ್ನು ಪ್ರತಿಫಲಿತವಾಗಿ ಮಾಡ್ತಕ್ಕಂಥದ್ದು, ರಾತ್ರಿ ಬೆಳಕನ್ನು ಕೊಡೋದು. ಅಲ್ಲಿ ನೀರಿಲ್ಲ, ಗಾಳಿ ಇಲ್ಲ. ಸೊ ಅಲ್ಲಿ ಬದುಕೋ ಸಾಧ್ಯವಾ? ಆಗತ್ತಾ? ಮಂಗಳನಲ್ಲಿ ಕಾರ್ಬನ್ ಡೈಆಕ್ಸೈಡೇ ಫುಲ್ಲು. ಕೆಂಪನೆಯ ಬಿರುಗಾಳಿ ವಾತಾವರಣದ ಹರಡಿ ಆಗುವುದಕ್ಕೆ ತಿಳಿ ಬೇಕು ಬಹಳ ಕಾಲಾವಧಿ. ಸೊ ಆಗತ್ತಾ? ನೀರು ಬತ್ತೋಗಿದೆ. ಅಲ್ಲಿ ಮೊದಲು ನೀರು ಹರಿತಿತ್ತಂತೆ, ಬಟ್ ಅದು ಕಾಲಕ್ರಮೇಣ ಬತ್ತೋಗಿದೆ. ಇದನ್ನು ಉಳಿಸ್ಕೊಂಡು ಅಮ್ಮ ವಸುಂಧರೆ ಆಕ್ಸಿಜನ್ ಅನ್ನು ರೂಪಿಸ್ಕೊಂಡು ನಮಗೆ ಜೈವ ಈ ಜೈವಿಕ ಶಕ್ತಿಯನ್ನು ಕೊಟ್ಟಿದ್ದಾಳೆ. ಮತ್ತೆ ಇದು ಏನು ಹೆಂಗೆ ಮತ್ತೆ ನೀರು ಬೆಳಕು ಇಲ್ಲದೆ ಇದ್ರೆ ನಾವಿರ್ತೀವ? ಸೊ ಪಂಚಭೂತಗಳು, ನೀರು, ಗಾಳಿ, ಬೆಳಕು ಅದೆಲ್ಲ ಕೊಟ್ಲು. ಪಂಚೇಂದ್ರಿಯಗಳು, ನಾವು ಕಣ್ಣು ಬಾಯಿ ಇಲ್ಲದೆ ಇದ್ರೆ ನಾವು ಇರ್ತೀವ? ಸೊ ಈ ಪಂಚಭೂತಗಳು, ನಂದು ಅಜೆಂಡಾ ಇಷ್ಟೇ. ನವಗ್ರಹಗಳು, ಪಂಚಭೂತಗಳು, ಪಂಚೇಂದ್ರಿಯಗಳು. ಮತ್ತೆ ನಾವು ಎಲ್ಲಿದ್ದೀವಿ? ಯಾವ ಗಮಕಗಳು ನಮ್ಮ ಮೈ ಮನ ಪುಳಕಗೊಳಿಸುವುದೋ ಆ ಕನ್ನಡ ನೆಲದಲ್ಲಿ ನಾವು ತಮ್ಮೆಲ್ಲರ ಸಮಕ್ಷಮದಲ್ಲಿ ಇವತ್ತು ಅಮ್ಮ ವಸುಂಧರಿಗೆ ಇವತ್ತು ನಾವೆಲ್ಲ ಎದ್ದು ಏನು ಸಲ್ಲಿಸೋಣ, ಒಂದು ಪ್ರಣಾಮವನ್ನು ಸಲ್ಲಿಸೋಣ. ಎದ್ದು ನಿಂತು ಎಲ್ಲರೂ ಈ ಅಮ್ಮ ವಸುಂಧರಿ ಇಷ್ಟು ಕಷ್ಟಪಟ್ಟು ನಮಗೆಲ್ಲ ಈ ಜೈವಿಕ ಅಸ್ತಿತ್ವವನ್ನು ಕೊಟ್ಟಂತಹ ನಮ್ಮ ನಿಮ್ಮೆಲ್ಲರ ದೊಡ್ಡ ಅಮ್ಮ ಯಾರು ಅದು?
ಜೋರಾಗಿ ಅಮ್ಮ ವಸುಂಧರಿ. ಸೊ ಇವತ್ತು ಜೈವಿಕ ಅಸ್ತಿತ್ವವನ್ನು ಕೊಟ್ಟಿದ್ದಾಳೆ ಆ ತಾಯಿಗೆ. ಆ, ತಮ್ಮೆಲ್ಲರ ಸಮಕ್ಷಮದಲ್ಲಿ ನಾನು ಈ ಕನ್ನಡ ಅಂಬೆಯ ನೆಲದಲ್ಲಿ ಈ ಕನ್ನಡ ಅಕ್ಷರಗಳ ಮೂಲಕ ಆ, ನಾನು ನುಡಿ ನಮನವನ್ನು ಸಲ್ಲಿಸಿದ್ದೇನೆ. It's my ಇವತ್ತು ನನ್ನ ಒಂದು ಭೂಮಿಗೆ ಸಲ್ಲಿಸಿದಂಥ ಋಣ ಇವತ್ತು ನಂದು ಅಂತ ನಾನು ನಂಬಿದ್ದೇನೆ. Thank you, thank you.